ನಿಮ್ ಮೇಲೇನೆ ಹೋಪ್ ಇತ್ತಣ್ಣ, ಗೆಲ್ತಾರೆ ಅಂದ್ಬಿಟ್ಟು, ವರ್ತೂರ್ ಸಂತೋಷ್ ಅಣ್ಣ ಅಂದ್ಬಿಟ್ಟು. ಲಾಸ್ಟ್ ಅಲ್ಲಿ ಈ ತರ ಆಗ್ಬಿಡ್ತು, ಇದಕ್ಕೇನ್ ಹೇಳ್ತೀರಣ್ಣ ನೀವು?
ನಾನು ಗೆದ್ದಿದ್ದೀನ ಇಲ್ಲ?
ನೀವು ಗೆದ್ದಿದ್ದೀರ ಅಣ್ಣ, ಆದ್ರೆ ಟ್ರೋಫಿ ಗೆದ್ಕೊಂಡ್ ಬರ್ಬೇಕಂತ ಎಲ್ಲ ನಮ್ ಕರ್ನಾಟಕ ಜನತೆದ ಆಸೆ ಇತ್ತು.
ಗೆಲುವು ಒಂದು ಮನುಷ್ಯನ್ಕ ಎರಡ್ ತರ ತಕೊಬೇಕು. ಮನಸ್ಸಿಂದ ಗೆಲ್ಲೋದು, ಆಟಕ್ಕೋಸ್ಕರ ಗೆಲ್ಲೋದು. ನಾನು ಮನ್ಸನ್ನ ಗೆದ್ದಿದ್ದೀನಿ, ಬಿಗ್ ಬಾಸ್ ನಾನು ಗೆದ್ದಿದ್ದೀನಿ ಅಷ್ಟೇ. ಟ್ರೋಫಿ ಬಂದಿಲ್ಲ, 50 ಲಕ್ಷ ದುಡ್ಡು ಬಂದಿಲ್ಲ, 50 ಕೋಟಿ ಮನ್ಸುಗಳು ನನ್ಕ ಮನ್ಸು ಗೆದ್ದಿದ್ದೀನಿ. ಟಾಪ್ 5 ಅಂದಿದ ತಕ್ಷಣನೇ ಅದ್ರಲ್ಲೇ ಗೊತ್ತಾಗ್ಬಿಡ್ತೈತೆ. ಟಾಪ್ 5 ಅಲ್ಲಿ ಯಾರೇ ಇದ್ರು, ಅದ್ ಏನೇ ಬಂದ್ರು ಬೆರ್ಲೆಣಿಕೆ ಅಷ್ಟರಲ್ಲೇನೆ ಮಿಸ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಬಟ್ ಓಟ್ಕ ನಾವು ಗೌರವ ಕೊಡ್ಲೇಬೇಕು. ಅದ್ ಏನೇ ನಡೆದಿದ್ರು ನಾನು ಬಿಗ್ ಬಾಸ್ ಅದು ಒಂದು ವೇದಿಕೆ, ಅದರಲ್ಲಿ ವ್ಯಕ್ತಿತ್ವದ ವೇದಿಕೆ. ಹೋದಾಗ ಹೆಂಗಿದ್ದೀನಿ, ಬಂದಾಗೂ ನಾನು ಹಂಗೆ ಇದ್ದೀನಿ. ನಾನು ಇನ್ಮೇಲೇನು ನಾನು ಹಂಗೆ ಇರ್ತೀನಿ. ಜನದ ಜೊತೆನೇ ಇರಬೇಕು, ಜನದ ಜೊತೆನೇ ಬೆಳಿಬೇಕು. ಇನ್ನ ಒಂದು ಏನ್ ಬಿಗ್ ಬಾಸ್ ಇಂದ ಗೆದ್ಕೊಂಡ್ ಬಂದಿದ್ದೀನಿ ಅಂದ್ರೆ, ಸುದೀಪ್ ಸರ್ ಒಂದು ಫಂಕ್ಷನ್ ಬರ್ಬೇಕಂದ್ರೆ ಒಂದು ದೊಡ್ಡ ಇದು. ಅಂತವ್ರನ್ನ ನಮ್ಮ ರೇಸ್ಕ ಆಲ್ರೆಡಿ ನಾನು ಬುಕ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ. ಅದೇ ಕರ್ನಾಟಕ ಜನತೆ ನಾನು ಕೊಡ್ತಾ ಇರೋದು. ಎಲ್ಲಾರು ಸೇರಿ ಅವತ್ತು ನಾನು ನನ್ನ ಜೊತೆ ಕೆಲವರು ಇದ್ದು ನಾವು ರೇಸ್ ಮಾಡಿದ್ವಿ. ಇವತ್ತು ಎಲ್ಲ ಇಡೀ ಕರ್ನಾಟಕದ ಜನತೆ ಎಲ್ಲ ಸೇರಿ ರೇಸ್ ಮಾಡೋಣ. 4 ದಿನ ಪ್ರೋಗ್ರಾಮ್ ಇರ್ತೈತೆ. ಹೋದ್ಸಲಿ ಏನ್ ಮಾಡಿದ್ನೋ ಅದೇ ತರನೇ ಎಲ್ಲಾರು ಸೇರಿ ಮಾಡೋಣ.
ಕೊನೆದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಣ್ಣ?
ಏನಿಲ್ಲ, ಮನ್ಸನ್ನ ಗೆದ್ದಿದ್ದೀನಿ.
ಅಣ್ಣ.
ಆಮೇಲೆ ಸೋತಿದ ತಕ್ಷಣ ವೇದಿಕೆನ ಮತ್ತೆ ಆಪರ್ಚುನಿಟಿನ ಸರಳವಾಗಿ ಮಾತಾಡಿದ್ರೆ ನಮ್ಮ ವ್ಯಕ್ತಿತ್ವ ಅದಲ್ಲ.
ಅಣ್ಣ.
ನಮ್ ಗೌರವ ಕೊಟ್ಟವ್ರೆ, ನಾವು ಅವ್ರ ಗೌರವ ಯಾವತ್ತೂ ನಾವು ಅವ್ರ ಚಿರಋಣಿ. ಅವತ್ತು ಹೇಳೋದದೇ, ಇವತ್ತು ಹೇಳೋದದೇ, ಮುಂದೆ ಹೇಳೋದದೇ. ಗೆಲುವು ಸೋಲು ಒಂದು ನಾಣ್ಯದ ಎರಡು ಮುಖ. ಸೋಲು ಯಾವನ್ ತಕೊಂತಾನ ಜೀವನದಲ್ಲಿ ಯಾವತ್ತು ಗೆಲುವೇ ಇರ್ತದೆ. ಗೆಲುವು ತಕೊಂಡವನ್ಗೆ ಅಂತ್ಯ ಇರ್ತದೆ. ಇಷ್ಟ ಹೇಳಕ್ ಇಷ್ಟ.
ಸರಿ ಅಣ್ಣ. ವರ್ತೂರ್ ಸಂತೋಷ್ ಅಣ್ಣಂಗೆ, ವರ್ತೂರ್ ಸಂತೋಷ್ ಅಣ್ಣಂಗೆ.